ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, Instagram ಅಲ್ಲಿ ಬಂದಿರುವಂತ ಒಂದು ಬೆಂಕಿ ಫ್ಯೂಚರ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ, ನೀವು ಇವಾಗ ನಿಮ್ ಫೇವ್ರೇಟ್ ಸಾಂಗ್ ನ Instagram bio ಅಲ್ಲಿ ನೀವು ಸೆಟ್ ಕೂಡ ಮಾಡ್ಕೋಬಹುದು. ಓಕೆ, ನೀವು ಏನಾದ್ರು ನಿಮ್ ಫೇವ್ರೇಟ್ ಸಾಂಗ್ ನ Instagram bio ಅಲ್ಲಿ ಸೆಟ್ ಮಾಡಿದ್ರೆ, ಯಾರಾದ್ರೂ ನಿಮ್ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ನೋಡಿದ್ರು ಅದನ್ನ ಕ್ಲಿಕ್ ಮಾಡಿ ಆ ಸಾಂಗ್ ನ ಪ್ಲೇ ಮಾಡಿದ್ರೆ ಅವ್ರು ಅವರು ಫಿದಾಗ್ತಾರಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಯಾವ ರೀತಿ ಒಂದು Instagram bio ಅಲ್ಲಿ ಒಂದು ಸಾಂಗ್ ನ, ಅಂದ್ರೆ ನಿಮ್ಗೆ ಇಷ್ಟವಾಗಿರುವಂತ ಒಂದು ಸಾಂಗ್ ನ ಸೆಟ್ ಮಾಡೋದು ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ದಯವಿಟ್ಟು ನೋಡ್ತಾ ಇರೋರು ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯನ್ನು ಒಂದು ಲೈಕ್ ನ ಮಾಡಿ. ಆಯ್ತಾ? ಲೈಕ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಈಸಿಯಾಗಿ ನಿಮ್ಮ Instagram bio ಅಲ್ಲಿ ಒಂದು ಸಾಂಗ್ ಕೂಡ ಸೆಟ್ ಮಾಡಬಹುದು. ಓಕೆ, ಇವಾಗ ನೋಡಬಹುದು, ನಾನು ಪಕ್ಕದಲ್ಲಿ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿ ಲೈವ್ ಅಲ್ಲಿ ತೋರಿಸ್ತೀನಿ. ಅದೇ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ನ ಫಾಲೋ ಮಾಡಿ, ನಿಮ್ಗೂ ಕೂಡ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ನಾನು ಇವಾಗ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಕೂಡ ಹಾಕಿರ್ತೀನಿ, ಅದೇ ರೀತಿ ನೀವು ಕೂಡ ಫಾಲೋನ ಮಾಡಿ. ಓಕೆ, ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಪ್ಲೇ ಸ್ಟೋರ್ ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ನೋಡಬಹುದು, ಮೇಲ್ಗಡೆ ಸರ್ಚ್ ಆಪ್ಷನ್ ಅಲ್ಲಿ Instagram ಅಂತ ಸರ್ಚ್ ಮಾಡಿ. Instagram ಅಂತ ಸರ್ಚ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಂಟರ್ಫೇಸ್ ಬಂದ ತಕ್ಷಣ ಇಲ್ಲಿ ನೋಡಬಹುದು, ಸ್ವಲ್ಪ ಜನದ್ದು Instagram ಇಲ್ಲಿ ಅಪ್ಡೇಟ್ ಕೇಳಿರುತ್ತೆ. ಅಪ್ಡೇಟ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟ್ ಓಪನ್ ಅಂತ ಕೊಡ್ತೀನಿ. ಓಕೆ, ನೀವು ನೋಡಬಹುದು, ಓಪನ್ ಅಂತ ಕೊಟ್ಟ ತಕ್ಷಣ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಕೆ ಸ್ನೇಹಿತರೆ, ಈ ರೀತಿ ಇಂಟರ್ಫೇಸ್ ಓಪನ್ ಆಗಿದ ತಕ್ಷಣ ಒಂದು Instagram bio ಅಲ್ಲಿ ಯಾವ ರೀತಿ ಸಾಂಗ್ ನ ಸೆಟ್ ಮಾಡೋದು, ಇಲ್ಲಿ ಸಿಂಪಲ್ ಆಗಿ ಕೆಳಗಡೆ ಪ್ರೊಫೈಲ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ಕ್ಲಿಕ್ ನ ಮಾಡ್ಕೊಂಡ ತಕ್ಷಣ ನೋಡಬಹುದು, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ನೋಡಬಹುದು, ಸಿಂಪಲ್ ಆಗಿ ಇಲ್ಲಿ ಎಡಿಟ್ ಪ್ರೊಫೈಲ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ನೋಡಬಹುದು, ನಾನು ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಡಿಟ್ ಪ್ರೊಫೈಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಸಿಂಪಲ್ ಆಗಿ ಕ್ಲಿಕ್ ನ ಮಾಡ್ಕೊಳ್ಳಿ. ಕ್ಲಿಕ್ ನ ಮಾಡ್ಕೊಂಡ ತಕ್ಷಣ ನೋಡಬಹುದು, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ನೋಡಬಹುದು, ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ ತಕ್ಷಣ ನೋಡಬಹುದು, ಇಲ್ಲಿ ಕೆಳಗಡೆ ಮ್ಯೂಸಿಕ್ ಅಂತ ಒಂದು ಎಕ್ಸ್ಟ್ರಾ ಆಪ್ಷನ್ ಕೂಡ ಒಂದು ಆಡ್ ಆಗಿರುತ್ತೆ. ಓಕೆ, ಇಲ್ಲಿ ಸಿಂಪಲ್ ಆಗಿ ಮ್ಯೂಸಿಕ್ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ಕ್ಲಿಕ್ ನ ಮಾಡ್ಕೊಂಡ ತಕ್ಷಣ ನೋಡಬಹುದು, ನಾನು ಆಲ್ರೆಡಿ ಇವಾಗ ಸಾಂಗ್ ನ ಸೆಲೆಕ್ಟ್ ಮಾಡಿ ಸೆಟ್ ಮಾಡಿದ್ದೀನಿ. ನೋಡಬಹುದು, ಇವಾಗ ನಾನು ಅದನ್ನ ರಿಮೂವ್ ಮಾಡಿ ಇವಾಗ ಲೈವ್ ಅಲ್ಲೇ ತೋರಿಸ್ತೀನಿ ನಿಮ್ಗೆ. ಇವಾಗ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಯಾವ ಸಾಂಗ್ ಬೇಕು, ಆ ಸಾಂಗ್, ನಿಮ್ ಫೇವರೇಟ್ ಸಾಂಗ್ ಯಾವ್ದು ಇರುತ್ತೆ, ಅದನ್ನ ನೀವು ಇಲ್ಲಿ ಸೆಟ್ ಮಾಡಿ. ಓಕೆ, ನಾನು ಇಲ್ಲಿ ನೋಡ್ಬೋದು, ನಾ ಡ್ರೈವರ್ ಅನ್ನೋ ಒಂದು ಸಾಂಗ್ ನ ಸೆಟ್ ಮಾಡ್ತೀನಿ. ಓಕೆ ಓಕೆ ಸ್ನೇಹಿತರೆ, ಈ ರೀತಿ ಒಂದು ಸಾಂಗ್ ನ ಸೆಲೆಕ್ಟ್ ಮಾಡಿ ಅಲ್ಲಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಮೇಲೆ ನೋಡ್ಬೋದು, ನಿಮ್ದು ಸಾಂಗ್ ಕೂಡ ಸೆಲೆಕ್ಟ್ ಆಗಿರುತ್ತೆ. ಇವಾಗ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ಇವಾಗ ಬ್ಯಾಕ್ ಬಂದ ತಕ್ಷಣ ನೋಡ್ಬೋದು, ಒಂದು Instagram bio ಅಲ್ಲಿ ಇವಾಗ ಇಲ್ಲಿ ಒಂದು ಸಾಂಗ್ ಪ್ಲೇ ಅಂತ ಒಂದು ಆಪ್ಷನ್ ಬಂದಿರುತ್ತೆ. ನೋಡ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದ್ರ ಈ ರೀತಿ ಒಂದು ಸಾಂಗ್ ಕೂಡ ಓಪನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಒಂದು ಕ್ರೇಜಿ ಆಗಿರುವಂತಹ ಅಪ್ಡೇಟ್ ಕೂಡ Instagram ಅವರು ಕೊಟ್ಟಿರ್ತಾರೆ. I hope ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗ್ಲಿ. ಓಕೆ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.